ಚೆನ್ನಾಗಿರ್ಬೇಕಾದ್ರೆ ಒಂದು ದಿವಸ ಅವನಿಗೆ ಏನಾಗುತ್ತೆ, ನಾನು ಹೊರಗಡೆ ಜಗತ್ತೇ ನೋಡಿಲ್ಲಲ್ಲ, ಹೊರಗಡೆ ಹೋಗಿ ಬರೋಣ ಅಂತ ಎದ್ಬಿಟ್ಟು ಎಲ್ಲರೂ ಮಲಗಿರ್ತಾರೆ. ಆ ಟೈಮಲ್ಲಿ ಎದ್ದು ಹೋಗಿ ಅವರು ಸಾರಥಿನ ಎಬ್ಬಿಸ್ಕೊಂಡ್ಬಿಟ್ಟು ಆ ಒಂದು ಸಾರೋಟು ಏರ್ಪಾಡು ಮಾಡು, ನಾನು ಇಬ್ಬರು ಹೊರಗಡೆ ಹೋಗಿ ಬರೋಣ, ಯಾರಿಗೂ ಹೇಳ್ಬೇಡ ಅಂತ ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗ್ತಾನೆ. ಹೋಗ್ತಾ ಇರಬೇಕಾದ್ರೆ ಒಬ್ಬರು ಎಲ್ಲ ನರಳ್ತಾ ಇರ್ತಾರೆ ರೋಗ ಬಂದು, ಅದನ್ನೊಂದು ನೋಡ್ತಾನೆ. ಆಮೇಲೆ ಇನ್ನೊಬ್ಬರು ನೋಡ್ತಾನೆ, ವಯಸ್ಸಾಗ್ಬಿಟ್ಟಿರ್ತತೆ, ಪೂರ್ತಿ ಏನೂ ಮೈಯಲ್ಲಿ ಶಕ್ತಿ ಇರಲ್ಲ, ಅಂಥವರೆಲ್ಲ ರೋಡ್ ಸೈಡೆಲ್ಲ ಮಲಗಿರ್ತಾರೆ, ಅಂಥವ್ರನ್ನೂ ನೋಡ್ತಾನೆ. ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ತಾನೆ, ಒಂದು ಹೆಣ ಹೊತ್ಕೊಂಡ್ ಬರ್ತಾ ಇರ್ತಾರೆ, ಅಂತಿಮ ಯಾತ್ರೆ ಶವದ್ದು. ಇದೇನೂ ನೋಡಿರಲ್ಲ ಬುದ್ಧ ಗೌತಮ ಸಿದ್ಧಾರ್ಥ ಅಲ್ಲ, ಅವನು ಅರಮನೆ ಬಿಟ್ಟು ಹೊರಗಡೆ ಏನೂ ಗೊತ್ತಿರಲ್ಲ ಅವನಿಗೆ. ಇದು ಎಲ್ಲ ವಸ್ತು ಅನಿಸುತ್ತೆ, ಏನಿದು ಹಿಂಗೆ, ಅಲ್ಲಿ ರೋಗಿಗಳೆಲ್ಲ ನರಳಾಡ್ತಿದ್ದಾರೆ, ಇಲ್ಲಿ ಎಲ್ಲ ಪೂರ್ತಿ ವಯಸ್ಸಾಗಿರೋರು ನೆಲದಲ್ಲೆಲ್ಲ ಬಿದ್ದುದಾಡ್ತಿದ್ದಾರೆ, ಇದು ಸತ್ತೇ ಹೋಗ್ಬಿಟ್ಟಿದ್ದಾರೆ ಅವರು, ಏನಿದು ಅಂತ ಅವನ ಮನಸ್ಸು ಇನ್ನೂ ಒಂಥರ ವಿಚಲಿತ ಆಗ್ಬಿಡುತ್ತೆ. ಆಗ ಸ್ವಲ್ಪ ದೂರ ಹೋಗ್ತಿದ್ದಂಗೆ ಒಬ್ಬ ಸನ್ಯಾಸಿ ಬರ್ತಾರೆ. ಸನ್ಯಾಸಿ ನೋಡ್ತಿದ್ದಂಗೆ ಕೇಳ್ತಾನೆ ಅವನು, ಸ್ವಾಮೀಜಿ ಇದೆಲ್ಲ ಏನು ಅಂತೇಳಿ. ಆಗ ಸನ್ಯಾಸಿ ಹೇಳ್ತಾರೆ, ಈ ಜಗತ್ತಿನಲ್ಲಿರೋ ಸುಖ ಎಲ್ಲ ಕ್ಷಣಿಕ, ಇದನ್ನ ನಂಬ್ಕೊಂಡು ಇಲ್ಲಿ ಜನ ಎಲ್ಲ ಒದ್ದಾಡ್ಕೊಂಡು ಬಿದ್ದು ಒದ್ದಾಡಿ ಈ ಥರ ಸಾಯ್ತಿರ್ತಾರೆ, ಅದಕ್ಕೋಸ್ಕರ ನನಗೆ ಇದು ಯಾವುದು ಬೇಡ ಅಂತ ಹೇಳ್ಬಿಟ್ಟು ಕಾಡಿಗೆ ಹೋಗ್ಬಿಟ್ಟು ಸನ್ಯಾಸಿ ಆಗಿದ್ದೀನಿ, ನನಗೆ ಯಾರು ಹಂಗೂ ಇಲ್ಲ ಆಸೆನೂ ಇಲ್ಲ, ಆರಾಮಿದ್ದೀನಿ, ನೆಮ್ಮದಿ ಜೀವನ ಅಂತ ಸನ್ಯಾಸಿ ಹೇಳ್ತಾನೆ. ಆವಾಗ ಅವನು ಮೊದಲೇ ಒಳಗಡೆನೇ ಗೊಂದಲ ಇತ್ವಾ, ಸಣ್ಣ ಪ್ರಾಣಿ ಪಕ್ಷಿಗಳು ತಿಂದಾಗಲೇ ಅವ್ನು ಚಿಕ್ಕವನಿದ್ದಾಗಲೇ ಈ ಗೊಂದಲಕ್ಕೆ ಈಡಾಗಿರ್ತಾನೆ. ಅದು ಇನ್ನೇ ನೀವು ಹೊರಗಡೆ ಬಂತೀಗ ಇದು ಎಲ್ಲ ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಏನಕ್ಕಾಗುತ್ತೆ, ನಾನು ಇದಕ್ಕೆ ಒಂದು ಪರಿಹಾರ ಕಂಡುಹಿಡಿಲೇಬೇಕು ಅಂತ ಹೇಳ್ಬಿಟ್ಟು ಅವನೇನು ಸೀದಾ ಮನೆಗೆ ಹೋದ. ಮನೆಗೆ ಹೋಗೋಣ ಅಂತ ಸಾರಥಿ ಕರ್ಕೊಂಡು ಮನೆಗೆ ಹೋದ. ಮನೆಗೆ ಹೋಗಿ ಅವರಪ್ಪನ ಮುಂದೆ ಹೇಳ್ತಾನೆ. ಅವರಪ್ಪ ಅವ್ರ ಹೆಂಡತಿ ಮಗು ಎಲ್ಲ ಅವನ್ನೇ ನಂಬ್ಕೊಂಡಿರ್ತದೆ. ಅಲ್ಲಿಂದ ಅಲ್ಲೇ ಕಾಡಿಗೆ ಹೋಗ್ಬಿಟ್ರೆ ಅವ್ರೇನು ಅನ್ಕೊಂತಾರೆ, ಅವ್ರಿಗೆ ನಾನು ಮೋಸ ಮಾಡಬಾರ್ದು ಅಂತ ಸೀದಾ ಮನೆಗೆ ಬರ್ತಾನೆ. ಮನೆಗೆ ಬಂದು ಅಪ್ಪ ನಾನು ಸನ್ಯಾಸ ತಗೊತೀನಿ, ಸನ್ಯಾಸಿ ಆಗ್ತೀನಿ ಅಂತ ಹೇಳ್ತಾನೆ. ಅಪ್ಪಂಗೆ ಹೆಂಗಾಗುತ್ತೆ ಅವಾಗ, ಮದುವೆ ಮಾಡಿದ್ದಾರೆ ಈ ಬಂಧನಕ್ಕೆ ಅವನು ಸನ್ಯಾಸಿ ಅದು ಯೋಗಿ ಆಗ್ತಾನೆ ಅಂತ ಕೊರಿತಾನೆ ಐತೆ, ಅದಕ್ಕೆ ಹೋಗ್ಬಾರ್ದು ಅಂತಾನೆ ಮದುವೆ ಮಾಡಿದ್ದಾನೆ, ಬಂಧನಕ್ಕೆ ಸಿಕ್ಕಾಕಿಸ್ಬಿಡ್ಬೇಕಂತ ಹೇಳ್ಬಿಟ್ಟು.
ಒಳಗೆ ಇದ್ದಾಗಿದ್ದಾನೆ.
ಆದ್ರೂ ಅವರಪ್ಪಂಗೆ ಬಹಳ ಭಯ ಆಗುತ್ತೆ. ಬೇಡಪ್ಪ ಅಂತಾರೆ. ಇಲ್ಲ ಅಪ್ಪ, ನಾನು ಹೋಗ್ಲೇಬೇಕು, ನನಗೆ ಇದಕ್ಕೊಂದು ಪರಿಹಾರ ಬೇಕು, ಇಷ್ಟೊಂದು ಜಗತ್ತಿನಲ್ಲಿ ಜನಗಳೆಲ್ಲ ಹಿಂಗೆ ಒದ್ದಾಡ್ತಿದ್ದಾರೆ ಏನಕ್ಕೆ ಅಂತ ನಾನು ಹೋಗ್ಲೇಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಹೋಗ್ಬಿಟ್ಟು ಹೆಂಡ್ತಿ ಮಗುನ ಮಕ್ಕಳನ್ನ ಎಲ್ಲರೂ ನೋಡ್ತಾನೆ ಒಂದ್ಸಾರಿ, ನಾನಿರಲ್ಲ, ಇದಕ್ಕೊಂದು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಲೇಬೇಕಂತ ಹೋಗ್ಬಿಡ್ತಾನೆ ಕಾಡಿನ ಉದ್ದಕ್ಕೆ. ಹೋಗ್ಬಿಟ್ಟು ಅಲ್ಲೊಂದು ಕಾಡಲ್ಲಿ 7 ವರ್ಷ ತಪಸ್ಸು ಮಾಡ್ತಾನಂತೆ. ನಿರಾಹಾರ ಎಲ್ಲ ಬಿಟ್ಬಿಟ್ಟು ಏನೂ ಇಲ್ದಂಗೆ ನಿರಾಹಾರ ತಪಸ್ಸು. ಆಗ ಅವನು ದೇಹ ಏನಿರುತ್ತಲ್ಲ ಎಲ್ಲ ಕುಗ್ಗೋಗ್ಬಿಡುತ್ತೆ, ಏನೂ ಇರಲ್ಲ. ಅವಾಗ ಅವನಂತಾನೆ, ನನ್ನ ದೇಹನೇ ಇಲ್ಲದ ಮೇಲೆ, ಶಕ್ತಿ ಇಲ್ಲದ ಮೇಲೆ ನಾನು ಹೆಂಗೆ ಮುಂದೆ ಸಾಧನೆ ಮಾಡೋಕ್ಕೆ ಸಾಧ್ಯ, ನನ್ನ ಸಮಸ್ಯೆಗೆ ನನಗಿನ್ನೂ ಪರಿಹಾರನೇ ಸಿಕ್ಕಿಲ್ವಲ್ಲ ಅಂತ ಹೇಳ್ಬಿಟ್ಟು ಭಿಕ್ಷೆ ಬೇಡಬೇಕು ಅಂತ ಅಂದ್ಕೊಳ್ಳಾಗೆ ಒಬ್ಳು ಹೆಂಗಸು, ಸುಜಾತ ಅಂತ ಅವಳ ಹೆಸರಂತೆ, ಅವಳು ಪಾಯಸ ತಗೊಂಬಂದಿರ್ತಾಳೆ. ಅವನು ಒಂದು ಮರದ ಕೆಳಗೆ ಕುತ್ಕೊಂಡು ತಪಸ್ ಮಾಡ್ತಿರ್ತಾನೆ. ಆ ಮರಕ್ಕೆ ಅವಳು ಹರಕೆ ಹೊತ್ತಿರ್ತಾಳಂತೆ, ನನಗೆ ಮದುವೆ ಆದರೆ ನಿನಗೆ ಪಾಯಸ ನೈವೇದ್ಯ ಮಾಡ್ತೀನಿ ಅಂತ. ಅದು ಒಂದು ದೇವಿ ಮರ. ಆವಾಗ ಅವಳು ಪಾಯಸ ತಗೊಂಡ್ಬರ್ತಾಳೆ. ಇವನು ಮನಸ್ಸಲ್ಲಿ ಅನ್ಕೊಂತಾನೆ, ನಾನು ಒಂದು ಭಿಕ್ಷೆ ಬೇಡ್ಬಿಟ್ಟು ಏನಾದರೂ ನನ್ನ ದೇಹಕ್ಕೆ ಆಹಾರ ಪಡ್ಕೋಬೇಕಂತ. ಅವಳು ತಂದಿದ್ದು ಪಾಯಸನ ಇವಳು ತಗೊಂತಾನೆ, ಇವನು ತಗೊಂತಾನೆ. ಇವತ್ತಿಗೂ ಅಲ್ಲಿ ಸುಜಾತ ಎನ್ನೋ ಹೆಸರು ಭಾಳ ಮಹತ್ವ ಅಂತೆ.